Hi, hello, welcome to Dumbi Siri. Friends, ಈಗ ಒಂದು ಹೊಸ ಪ್ಲೇಟ್ ತಂದಿದ್ದೀವಿ ಅಂತ ಅಂದ್ಕೊಳ್ಳಿ. ನಾವೀಗ ಮನೆಗೊಂದು ಹೊಸ ಪ್ಲೇಟ್ ತಂದಿದ್ವಿ. ಸೊ ಇಂಥ ಪ್ಲೇಟಲ್ಲಿ, ಅಂತಹ ಪ್ಲೇಟಲ್ಲಿ ಈ ರೀತಿಯ ಒಂದು ಮಾರ್ಕ್ ಇರುತ್ತೆ. ಅಂದರೆ ಏನಾದರೂ ಅವ್ರದ್ದು ಸ್ಟಿಕ್ಕರ ಸಮಥಿಂಗ್ ಏನೋ ಒಂದು ಬರ್ದದೊಂದು ಸ್ಟಿಕ್ಕರ್ ಇರುತ್ತೆ. ಸೊ ಆಗ ನಾವು ಏನು ಮಾಡ್ತೀವಿ, ಈ ರೀತಿ ಏನಾದರೂ ನೈಫ್ ತಗೊಂಡು ಅಥವಾ ಏನಾದರೂ ಒಂದು ಸೀಸರ ಅಂತ ರೀತಿಯಲ್ಲಿ ಕುಟ್ಟಿ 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 ಪ್ಲೇಟನ್ನು ಲಗಾಡಿ ತೆಗೆದುಕೊಟ್ಟು ಅನಂತರ ಇದರ ಪೇಪರ್ ಅರ್ಧಂಬರ್ಧ ಉಳಿದುಕೊಂಡು ಮತ್ತೆ ಅದನ್ನು ಅದೇ ಪ್ಲೇಟಿಗೆ ಏನಾದರೂ ಅನ್ನ ತಿಂಡಿ ಹಾಕಿ ತಿಂತೀವಿ. ಸೊ ಈಗ ಇದನ್ನು ನಾನು ತೆಗೆಯುವಂತಹ ಒಂದು ಸುಲಭವಾದ ಐಡಿಯಾ ತೋರಿಸ್ತೇನೆ ಹೇಗೆ ಅಂತೇಳಿ. ತುಂಬಾನೇ ಈಸಿಯಾಗಿರುತ್ತೆ. ಆ್ಯಂಡ್ ತೆಗ್ದ ಅಂದರೆ ಇದು ರಿಮೂವ್ ಆದ ಮೇಲೆ ಇಷ್ಟು ಸುಲಭವಾ ಅಂತ ನೀವು ಅಂದ್ಕೊಳ್ತೀರಿ. ಅಂತಹ ಒಂದು ಐಡಿಯಾವನ್ನು ನಾನೀಗ ಹೇಳಿಕೊಡ್ತಿದ್ದೇನೆ, ಬನ್ನಿ. ಮೊದಲಿಗೆ ಈಗ ಗ್ಯಾಸ್ ಆನ್ ಮಾಡಬೇಕು. ಆ್ಯಂಡ್ ಪ್ಲೇಟ್ ಉಂಟಲ್ವಾ, ಈ ರೀತಿ ಇಟ್ಕೊಳ್ಬೇಕು. ಅಡಿಯಲ್ಲಿ ಕಾಣಿಸುತ್ತೆ, ಲೋ ಫ್ಲೇಮಲ್ಲಿ ಇಟ್ಟರು ಓಕೆ ಗ್ಯಾಸ್. ಈಗ ನೋಡಿ, ನೋಡಿ ಯಾವ ರೀತಿ ತೆಗ್ದೆ ಅಂತೇಳಿ ನಿಮ್ಗೆ ಈಗ ಗೊತ್ತಾಯ್ತಲ್ಲ, ಯಾವ ರೀತಿ ಹೋಯ್ತು ಅಂತೇಳಿ ಗೊತ್ತಾಯ್ತಲ್ಲ ನೋಡಿ. ಈಗ ಒಂದು ಬಟ್ಟೆ ತಗೊಂಡು ಹೀಗೆ ಚಂದ ಒಂದು ಚೆನ್ನಾಗಿ ಉಜ್ಜಿದ್ರೆ ಇದರ ಗಮ್ಮೆಲ್ಲ ಹೋಗ್ತದೆ ನೋಡಿ. ಮತ್ತೊಂದು ಸ್ವಲ್ಪ ಬಿಸಿ ಮಾಡಿಕೊಳ್ಳುವ. ಫ್ರೆಂಡ್ಸ್, ಈಗ ನೋಡಿ ಪ್ಲೇಟ್ ಯಾವ ರೀತಿ ಆಯಿತು ಅಂತೇಳಿ. ಅಂದರೆ ಬ್ಯಾಕ್ ಸೈಡು ಕಪ್ಪಾಗಲಿಲ್ಲ, ಫ್ರಂಟ್ ಸೈಡು ಏನೂ ಆಗಲಿಲ್ಲ ನೋಡಿ. ಯಾವ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಯಾವ ರೀತಿ ಹೋಯ್ತು ಅಂತೇಳಿ. ಒಂದಾಯ್ತಲ್ಲ ನೋಡಿ, ತುಂಬ ಚೆನ್ನಾಗಿ ಹೋಯಿತು, ಏನು ಕಲೆ ಇಲ್ಲ. ಒಂದು ಸ್ವಲ್ಪ ಕಲೆ ಇದ್ದರೆ ಗಮ್ ಥರ ಉಂಟು. ಅದಕ್ಕೆ ಈ ರೀತಿ ಏನಾದರೂ ಬಟ್ಟೆ ಇಟ್ಕೊಂಡು ಈ ರೀತಿ ಉಜ್ಜಿದ್ರೆ ಆಯಿತು, ಫಿನಿಶ್. ಯಾವ ರೀತಿ ಸುಲಭವಾದಂಥ ಒಂದು ರೀತಿಯಲ್ಲಿ ಈಗ ನಾನು ತೆಗೆದಿದ್ದೇನೆ. ನೀವು ಕೂಡ ಮನೆಯಲ್ಲಿ ಈ ರೀತಿ ಏನಾದರೂ ಪ್ಲೇಟ, ಪಿಂಗ್ಣಿಯ ಅಥವಾ ಏನಾದರೂ ಪಾತ್ರೆ ತಂದರೆ ಈ ರೀತಿ ಇದ್ದರೆ ಸ್ಟಿಕ್ಕರ್ ಖಂಡಿತವಾಗಿ ಈ ರೀತಿ ರಿಮೂವ್ ಮಾಡಿ. Thank you.